ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಕಡ್ಡಾಯ ಕನ್ನಡ ಪರೀಕ್ಷೆ 4-11-2023ರಂದು ಯಾರು ಎಕ್ಸಾಮ್ ಬರ್ತಿದ್ರಿ, ನಿಮ್ಗೆ ಈಗಾಗಲೇ ರಿಸಲ್ಟ್ ಕೂಡ ಬಂದಿದೆ. ಯಾರೆಲ್ಲ ಕಡ್ಡಾಯ ಕನ್ನಡದಲ್ಲಿ ಯಾರೆಲ್ಲ ಕ್ವಾಲಿಫೈ ಆಗಿದ್ದೀರಾ ಅಂತ ನಿಮಗೆ ಗೊತ್ತಿದೆ ಅಲ್ವಾ? ಸೊ ನಿಮಗೆ ಈಗ ಆಪ್ಷನ್ ಕೊಟ್ಟಿದ್ದಾರೆ ಏನು ಅಂತಂದರೆ, ನಿಮ್ಮ ಸರ್ಟಿಫಿಕೇಟ್ನ download ಮಾಡ್ಕೊಳ್ಳೋಕ್ಕೆ KPSC ವೆಬ್ಸೈಟ್ಗೆ ಹೋದರೆ ನೀವು KPSC ವೆಬ್ಸೈಟಲ್ಲಿ ಇಲ್ಲೇನು ಕಾಣಿಸ್ತಿದೆ download Kannada compulsory exam certificate ಅಂತ. ಸೊ ಇಲ್ಲಿ ನೀವು ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಅಪ್ಲಿಕೇಶನ್ ID ಹಾಕಬೇಕಾಗತ್ತೆ ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಬೇಕಾಗತ್ತೆ. ಇಲ್ಲೇನು ಕಾಣ್ತಿದೆ ನೋಡಿ, ಅಪ್ಲಿಕೇಶನ್ ID ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್. ಸೊ ಎರಡನ್ನೂ ಕೂಡ ಹಾಕಿ ನೀವು ಪ್ರಿಂಟ್ ಕೊಟ್ಟರೆ ನಿಮ್ಮ ಅಪ್ಲಿಕೇಶನ್ download ಆಗುತ್ತೆ. ಸೊ ನಿಮಗೆ ಏನಾದರೂ ಪ್ರಾಬ್ಲಮ್ ಕಾಣಿಸಿದ್ರೆ download ಮಾಡ್ಕೊಳ್ಳೋ ಟೈಮಲ್ಲಿ ಇಲ್ಲೇನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಈಗ ನಂದು download ಮಾಡಿಕೊಂಡು ತೋರಿಸ್ತೀನಿ ನೋಡಿ. ಇದು ನನ್ನ ಅಪ್ಲಿಕೇಶನ್ನು ಕಡ್ಡಾಯ ಕನ್ನಡ ಪರೀಕ್ಷೆದು. ಈಗ ಮತ್ತೆ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಎಕ್ಸಾಮ್ ಯಾವಾಗ ಆಗಿರೋದು 4 ನವೆಂಬರ್ 2023ರಂದು ಯಾರೆಲ್ಲ ಕಡ್ಡಾಯ ಕನ್ನಡ ಎಕ್ಸಾಮ್ ಬರ್ತಿದ್ರಿ, ಸೊ ಅವ್ರಿಗೆ ಈಗ ಸರ್ಟಿಫಿಕೇಟ್ನ download ಮಾಡ್ಕೊಳ್ಳೋದು. ಸೊ ಈ ರೀತಿ ಬರುತ್ತೆ. ಇನ್ನೂ ಕೆಳಗಡೆ ಇನ್ನು ಸ್ವಲ್ಪ ಇದೆ, ಅದನ್ನು ತೋರಿಸ್ತೀನಿ. ಸೊ ನೋಡಿ, ಈ ಥರ ಫುಲ್ ಬರುತ್ತೆ ನಿಮಗೆ ಸರ್ಟಿಫಿಕೇಟು, ಒಂದೇ PDF ಅಲ್ಲಿ ಬರುತ್ತೆ ಒಂದು ಸರ್ಟಿಫಿಕೇಟು. ಸೊ ಇದನ್ನು ನೀವು download ಮಾಡ್ಕೊಳ್ಳಿ. ಮತ್ತು ನೀವು KPSCಗೆ ಯಾವುದೆಲ್ಲ ಎಕ್ಸಾಮ್ಗೆ ಅಟೆಂಡ್ ಮಾಡ್ತೀರಾ ಅಥವಾ ಅಪ್ಲಿಕೇಶನ್ ಹಾಕ್ತೀರಾ, ಸೊ ಆಗೆಲ್ಲ ನೀವು ನಿಮ್ಮ ಪ್ರಮಾಣ ಪತ್ರದ ಸಂಖ್ಯೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ನೀವು ಕಡ್ಡಾಯ ಕನ್ನಡ ಪರೀಕ್ಷೆ ಬರೆಯುವಂತಿಲ್ಲ. ಸೊ ಇಷ್ಟು ಇವತ್ತಿನ ವಿಡಿಯೋದಲ್ಲಿ. ಒಂದು ವೇಳೆ ನಿಮಗೆ ಅಡ್ಮಿಷನ್ ಏನು ಅಪ್ಲಿಕೇಶನ್ ID ನೀವು ಅಪ್ಲಿಕೇಶನ್ ಹಾಕುವಾಗ ನಿಮಗೆ ಮೆಸೇಜ್ ಬಂದಿರುತ್ತೆ, ಒಂದು ಸಲ ಮೆಸೇಜ್ನ ಚೆಕ್ ಮಾಡಿ. ನಿಮ್ಮ ಅಪ್ಲಿಕೇಶನ್ ID message ನಿಮ್ಮ ಮೊಬೈಲ್ಗೆ ಮೆಸೇಜ್ ಬಂದಿರುತ್ತೆ. ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಕರೆಕ್ಟಾಗಿ ಹಾಕಿ download ಮಾಡ್ಕೊಳ್ಳಿ ನಿಮ್ಮ ಸರ್ಟಿಫಿಕೇಟು. ಸೊ ಇಷ್ಟೇ ಇವತ್ತಿನ ವಿಡಿಯೋ. Thank you.